ಮುಖ್ಯ ಮುಖಂಡರುಗಳಾಗಿ ಹಾಗೂ ಎಲ್ಲ ಮುಖಂಡರು, ದಲಿತ ಮುಖಂಡರು, ಹೆಣ್ಮಕ್ಳು ಎಲ್ಲ ಭಾಗವಹಿಸ್ತಿರೋದ್ರಿಂದ ತುಂಬ ಖುಷಿ ಅನ್ನಿಸ್ತಾ ಇದೆ. ಏನು ಪ್ರತಿ ವರ್ಷ ನಾವು ಒಂದು ದೇವರಾಜ ಅರಸು ಸಾಹೇಬ್ರ ಒಂದು ದಿನಾಚರಣೆ ಮಾಡಬೇಕು ಅಂತಂದರೆ ಏನು ಅಣ್ಣವ್ರು ಹೇಳ್ಕೊಂಬಂದ್ರೋ, ನಾವೊಂದು ವಿಜೃಂಭಣಾ ರೀತಿಯಲ್ಲೇ ಅವ್ರನ್ನ ಮಾಡಬೇಕು. ಈ ದೇಶದ, ಈ ರಾಜ್ಯದ ಒಂದು ಧೀಮಂತ ನಾವು ಅನುಭವಿಸಿ ಅವರಿಂದ ಬಹಳಷ್ಟು ನಿರೀಕ್ಷೆಗಳನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ಧೀಮಂತ ನಾಯಕರು ಅವರು ದೇವರಾಜ ಅರಸು ಸಾಹೇಬರು. ಏನು ನಮ್ಮ ಮಲವರವ ಪದ್ಧತಿ ಆಗಿರ್ಬೋದು, ಭೂಮಿ ಉಡಿಯ ಭೂ ಒಡೆಯ, ಭೂ ಉಳುವವನೇ ಭೂ ಒಡೆಯ ಅಂತೇಳಿ ಕಾಯ್ದೆಯನ್ನು ತಂದಂಥದ್ದಾಗ್ಬೋದು, ಹಲವಾರು ಯೋಜನೆಗಳನ್ನು ಈ ಒಂದು ಬಡ ಸಮುದಾಯಗಳಿಗೆ ಕೊಟ್ಟು ಈ ಒಂದು ಬಡ ಸಮುದಾಯ ಮೇಲಕ್ಕೆ ಏಳಕ್ಕೆ ಎದ್ದು ಬರೋದಕ್ಕೆ ಒಂದು ಶ್ರಮಿಸಿದಂಥ ನಾಯಕ ಅವರು. ಅವರ ಒಂದು ಜಯಂತಿಯನ್ನು ಚೆನ್ನಾಗಿ ಮಾಡಬೇಕು. ಅವರ ಆಚಾರ ವಿಚಾರಗಳನ್ನು ನಾವು ಈ ನಾಲ್ಕು ಗೋಡೆ ಮಧ್ಯೆ ಇರೋದು ಬೇಡ. ಬಹಳಷ್ಟು ಇವತ್ತು ವಿದ್ಯಾರ್ಥಿಗಳಿಗೂ ಅವರ ಒಂದು ವಿಚಾರಗಳನ್ನು ಮುಟ್ಟಿಸೋ ಕಡೆ ಹೋಗಬೇಕು. ಯಾಕೆಂದರೆ ಈ ದೇ ಈ ರಾಜ್ಯದ ಒಂದು ಮುಖ್ಯಮಂತ್ರಿಗಳಾಗಿದ್ದಂಥವರು ಅವರ ಅವಧಿಯಿಂದ ಹಿಡಿದು ಹಿಂದಿನ ತನಕ ಏನಾಗ್ತಾ ಇದೆ, ಏನಾಗಿ ಬಂದಿದೆ ಅನ್ನೋದು ಬಹಳಷ್ಟು ಇನ್ನೂ ತಿಳ್ಕೊಳ್ಳೋಂಥ ವಿಚಾರಗಳೂ ಸಹ ಇದ್ದಾವೆ. ಹಂಗಾಗಿ ಆ ಒಂದು ದೇವರಾಜ ಅರಸು ಸಾಹೇಬರ ಆಚರಣೆಯನ್ನು ಏನು ಪ್ರತಿ ವರ್ಷದಂತೆ ಆಗೋದು ಬೇಡ. ಮೂವತ್ತೆರಡು ಇಲಾಖೆ ಇದೆ. ಇಲಾಖೆಗಳಿಂದ ಬಾಬಾ ಸಾಹೇಬರ ಜಯಂತಿಯನ್ನು ಅತಿ ಅದ್ಭುತವಾಗಿ ಮಾಡ್ತೀವಿ. ಅದ್ರ ಹಿಂದೆ ಬರ್ತಕ್ಕಂಥ ಸಮ ಒಂದು ಆಚರಣೆಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ಈ ಒಂದು ದೇವರಾಜ ಅರಸು ಸಾಹೇಬರ ಆಚರಣೆ ಅಂತೇಳಿ ಬಂದಾಗ ಎಲ್ಲೋ ಒಂದು ಕುಂಠಿತ ಆಗ್ತಾ ಇದೆ. ನನಗೆ ತಿಳಿದ ಮಟ್ಟಿಗೆ ಒಂದು ಕುಂಠಿತ ಆಗ್ತಾ ಇದೆ. ಅವರ ಒಂದು ಜಯಂತಿಯ ದಿನದಂದೇ ನಾವು ಮಾಡೋದಲ್ಲದೆ ಆವತ್ತು ಬೇರೆ ಬೇರೆ ಕಡೆಯೂ ಕಾರ್ಯಕ್ರಮಗಳಿರ್ತವೆ. ಇದ್ರೇನೂ ಸಹ ಜಿಲ್ಲಾ ಮಟ್ಟದಲ್ಲಿ ಅಭೂತಪೂರ್ವಕವಾಗಿ ನಡೆಸ್ತಾರೆ ಕಾರ್ಯಕ್ರಮವನ್ನು. ಹಂಗಾಗಿ ತಾಲೂಕು ಮಟ್ಟದಲ್ಲಿ ಕೂಡ ಚೆನ್ನಾಗಿ ಮಾಡಬೇಕು. ಚೆನ್ನಾಗಿ ಮಾಡಿ ಒಂದು ಎಲ್ಲ ವಿದ್ಯಾರ್ಥಿಗಳನ್ನು ಕರೆಸಿ ಆ ಒಂದು ಹಿಂದುಳಿದ ಸಮುದಾಯಗಳಲ್ಲಿ ಏನು ಉನ್ನತ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ತಾರೆ, ಸಮಾಜ ಸೇವಕರಿರ್ತಾರೆ, ಒಳ್ಳೆಯ ಸೇವೆ ಮಾಡ್ತಾ ಇರ್ತಕ್ಕಂಥ ಸ ಸಮುದಾಯಗಳಲ್ಲಿರ್ತಕ್ಕಂಥ ಮುಖಂಡರುಗಳಿರ್ತಾರೆ. ಅಂಥವ್ರಿಗೆ ಆ ಒಂದು ದಿನಾಚರಣೆಗಳಂದು ಅವ್ರನ್ನ ಗುರುತಿಸಿ ಅವ್ರಿಗೊಂದು ಅವರ ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸನೂ ಆಗಬೇಕಾಗಿದೆ ಅಂತ ನನ್ನ ಅನಿಸಿಕೆ. ಅದು ಸಭೆಯ ಒಂದು ತೀರ್ಮಾನ ಏನಿರ್ತದೋ ಅದರಂತೆ ಮ ಸಭೆಯ ಅಧ್ಯಕ್ಷರು ಅದನ್ನು ವಹಿಸ್ಕೊಂಡು ಆ ಒಂದು ಜಯಂತಿ ದಿವಸನೇ ಆ ಒಂದು ಕಾರ್ಯಕ್ರಮ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಅನಿಸಿಕೆಯನ್ನು ನಾನು ಹಂಚ್ಕೊಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮತ್ತು ಮುಂದೆ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಮುಖಂಡರುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.